ಕಟಕ ಪ್ರಯೋಗದ ಎಫೆಕ್ಟ್ಸ್ ಯಾವ ತರ ಇರತ್ತೆ ಅಂತ ನೀವು ಈಗಾಗಲೇ ಕಟಕ ಮೂವಿ ನೋಡಿ ತಿಳ್ಕೊಂಡಿರ್ತೀರಾ. ಆದ್ರೆ ಇನ್ ಡೀಟೇಲ್ ಆಗಿ ಕಟಕ ಪ್ರಯೋಗ ಯಾವ ರೀತಿ ವರ್ಕ್ ಆಗತ್ತೆ ಅಂತ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಕಟಕ ಪ್ರಯೋಗ ಮಾಟ ಮಂತ್ರದ ಒಂದು ವಿಕೃತವಾದ ಪ್ರಯೋಗ ಅಂತಾನೆ ಹೇಳ್ಬೋದು. ಮತ್ತೆ ಇದನ್ನ ಕಟಕ ಪ್ರಯೋಗ ಅನ್ನೋದಕ್ಕಿಂತ ಈ ಪ್ರಯೋಗ ಯಾರ ಮೇಲಾನ ನಡೆದ್ರೆ ಅದು ಅವ್ರಿಗೆ ಸಿಕ್ಕಿರೋ ಶಾಪ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಬೇರೆ ಮಾಟ ಮಂತ್ರದ ಪ್ರಯೋಗದಿಂದ ನೀವು ಸ್ವಲ್ಪ ಈಸಿಯಾಗಿ ಹೊರಗೆ ಬರ್ಬೋದು. ಆದ್ರೆ ಈ ಪ್ರಯೋಗ ನಡೆದ್ರೆ 99% ಈ ಪ್ರಯೋಗದಿಂದ ಈಚೆ ಬರೋದು ತುಂಬಾನೇ ಕಷ್ಟ. ಈ ಪ್ರಯೋಗವನ್ನ ಯಾರ ಮೇಲಾದ್ರೂ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದ ಮಾಡ್ತಾ ಇರೋ ವ್ಯಕ್ತಿ ತುಂಬಾನೇ ಕ್ರೂರಿಯಾಗಿರ್ಬೇಕು, ಅಥವಾ ಯಾರ ಮೇಲೆ ಪ್ರಯೋಗ ನಡೀತಾ ಇದೆಯೋ ಆ ವ್ಯಕ್ತಿ ಕ್ರೂರಿಯಾಗಿರ್ಬೇಕು. ಈ ಪ್ರಯೋಗದ ಕೊನೆಯ ಆಪ್ಷನ್ ಏನು ಅಂತ ಕೇಳಿದ್ರೆ ಮೃತ್ಯು ಅಂತ ಹೇಳ್ತೀನಿ. ಈ ಪ್ರಯೋಗ ಯಾರ ಮೇಲಾನ ಮಾಡಿಸಿದ್ರೆ ಮೆಂಟಲಿ ಫಿಸಿಕಲಿ ಏನೋ ಡೌನ್ ಆಗಿ ಹೋಗ್ತಾರೆ. ಆದ್ರೆ ದಿನನಿತ್ಯ ಅವರು ಹಲವಾರು ಶಬ್ದಗಳಿಂದ ಮತ್ತೆ ನಕಾರಾತ್ಮಕ ಶಕ್ತಿಗಳಿಂದ ಅವರ ಕೊನೆ ಸೆಕೆಂಡ್ ಇರೋ ತನಕನೂ ಅದ್ರ ಜೊತೆ ಹೊಡೆದಾಡ್ತಾನೆ ಇರ್ಬೇಕಾಗತ್ತೆ. ಯೂಶಲಿ ಮಾಟ ಮಂತ್ರ ವಶೀಕರಣ ಅಂತ ಯಾರ ಮೇಲಾನ ಮಾಡಿಸಿದ್ರೆ ಆ ವ್ಯಕ್ತಿಯ ಡ್ರೆಸ್ಸು ಮತ್ತೆ DNA samples ಬೇಕಾಗತ್ತೆ. ಆದ್ರೆ ಈ ಪ್ರಯೋಗಕ್ಕೆ ಆ ವ್ಯಕ್ತಿಯ ಒಂದು ಚಿಕ್ಕ ವಸ್ತು ಸಿಕ್ಕಿದ್ರು ಸಾಕು, ಆರಾಮಾಗಿ ಪ್ರಯೋಗವನ್ನ ಮಾಡ್ಬೋದು. ಈ ಪ್ರಯೋಗವನ್ನ ಅವರು ಒಂದು ಚಿಕ್ಕ ಹೂವಿನ ಮೇಲೂ ಮಾಡ್ಬೋದು, ಕಾಯಿನ್ ಮೇಲೂ ಮಾಡ್ಬೋದು, ಮತ್ತೆ ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಯಾವ ವಸ್ತು ಮೇಲಾದ್ರೂ ಮಾಡ್ಬೋದು. ಆದ್ರೆ ಅವ್ರು ಅದನ್ನ ಮುಟ್ಬೇಕಷ್ಟೇನೆ. ಮತ್ತೆ ಆ ಪ್ರಯೋಗ ನಡೆದಂತ ವಸ್ತುವನ್ನ ಆ ವ್ಯಕ್ತಿ ಮುಟ್ತಾ ಇದ್ದಂಗೆನೆ ಇಮಿಡಿಯೇಟ್ ಆಗಿ ಎಫೆಕ್ಟ್ ಸ್ಟಾರ್ಟ್ ಆಗತ್ತೆ. ಮತ್ತೆ ಈ ಪ್ರಯೋಗವನ್ನ ಮಾಡೋ ಮಾಂತ್ರಿಕರು ಇದನ್ನ ತುಂಬಾ ರಿಸ್ಕ್ ಇಂದಾನೆ ಮಾಡ್ತಾರೆ. ಯಾಕಂದ್ರೆ ಈ ಪ್ರಯೋಗವನ್ನ ಮಾಡ್ಬೇಕಾದ್ರೆ ಅವರ ಜೀವ ಹೋದ್ರೂ ಹೋಗುತ್ತೆ. ಮಾಂತ್ರಿಕ ಆ ಪ್ರಯೋಗವನ್ನ ಯಾವ ವಸ್ತು ಮೇಲೆ ಮಾಡ್ತಾನೋ ಆ ವ್ಯಕ್ತಿ ಆ ವಸ್ತುನ ಮುಟ್ತಾ ಇದ್ದಂಗೆನೆ ಇಮಿಡಿಯೇಟ್ ರಿಯಾಕ್ಷನ್ ಸ್ಟಾರ್ಟ್ ಆಗತ್ತೆ. ಮತ್ತೆ ಈ ಪ್ರಯೋಗಕ್ಕೆ ಸಂಬಂಧಪಟ್ಟಂತ ಒಂದು ಘಟನೆ ಮಲೆನಾಡಲ್ಲಿ ನಡೆಯುತ್ತೆ. ಮತ್ತೆ ಇದು 10 ವರ್ಷದ ಕೆಳಗಡೆ ನಡೆದಂತ ಘಟನೆ. ಮೇಘಾಗೆ ಆಗ್ತಾನೆ ಮದ್ವೆ ಆಗಿರತ್ತೆ. ಮತ್ತೆ ಮದ್ವೆ ಆಗಿ ಒಂದ್ ತಿಂಗಳಿಗೆಲ್ಲ ಅವ್ರ ಹಸ್ಬೆಂಡ್ಗೆ ಯಾವ್ದೋ ಒಂದು ಬಿಸ್ನೆಸ್ ಪ್ರೆಷರ್ ಇತ್ತು ಅಂತ ಹೇಳಿ ದುಬೈಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಮತ್ತೆ ಮೇಘ ಗಂಡ ಹೇಳ್ಬಿಟ್ಟೆ ಹೋಗಿರ್ತಾನೆ, ನಾನು ಬರಕ್ಕೆ 7-8 ತಿಂಗಳಾಗತ್ತೆ ಅಂತ. ಸೊ ಮೇಘ ಬೆಂಗಳೂರಲ್ಲಿ ಒಬ್ಳೇ ಏನ್ ಮಾಡ್ಲಿ ಅಂತ ಹೇಳಿ ಅವ್ರ ಅಜ್ಜಿ ಇದ್ದಂತ ಊರು ಮಲೆನಾಡಿಗೆ ಹೋಗ್ತಾಳೆ. ಮೇಘ ಅವ್ರ ಅಜ್ಜಿ ಮನೆಗೆ ಹೋಗ್ತಾ ಇದ್ದಂಗೆನೆ ಮೊಮ್ಮಗಳನ್ನ ನೋಡಿದ ಖುಷಿಗೆ ಅವ್ರ ಅಜ್ಜಿ ಅವಳನ್ನ ತಪ್ಕೊಂಡು ಮುದ್ದಾಡಕ್ ಶುರು ಮಾಡ್ತಾರೆ. ಏನಕ್ಕೆ ಮೇಘಳ ಅಜ್ಜಿಗೆ ಅವಳ ಮೇಲೆ ಅಷ್ಟು ಪ್ರೀತಿ ಅಂದ್ರೆ, ಮೇಘಳ ತಂದೆ ತಾಯಿ ರೀಸೆಂಟ್ ಆಗಿ ತೀರ್ಕೊಂಡಿದ್ರು. ಮತ್ತೆ ತಂದೆ ತಾಯಿ ಇಲ್ದಿರೋ ಮೇಘಗೆ ಬೇರೆ ಯಾರೂ ದಿಕ್ಕಿರ್ಲಿಲ್ಲ, ಅವ್ರ ಅಜ್ಜಿನೇ ಎಲ್ಲ ಆಗಿದ್ರು. ಮತ್ತೆ ಕಸಿನ್ ರಿಲೇಟಿವ್ಸ್ ಅಂತ ತುಂಬಾ ಜನ ಇದ್ರು ಕೂಡ ಅವಳ ಹತ್ರ ಜಾಸ್ತಿ ಯಾರು ಮಾತಾಡ್ಸ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಆಗಿದ್ರು. ಮತ್ತೆ ಮೇಘಳ ಅಜ್ಜಿ ಮನೆ ನೋಡಕ್ಕೆ ತುಂಬಾನೇ ಹಳೇದಾಗಿತ್ತು. ಮತ್ತೆ ಹಿಂದಿನ ಕಾಲದಲ್ಲಿ ಹಂಚಿನ ಮನೆಗಳಿತ್ತಲ್ಲ, ತುಂಬಾ ದೊಡ್ಡದಾಗಿ ಆ ತರ ಇತ್ತು. ಮತ್ತೆ ಮಲೆನಾಡಿನ ಕಡೆ ಹೋದ್ರೆ ನೀವು ಈ ತರ ಹಂಚಿನ ಮನೆಗಳು ನೋಡಕ್ಕೆ ತುಂಬಾನೇ ಸಿಗತ್ತೆ. ಅಂಡ್ ಮೇಘ ಕೂಡ ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಆಗಿದ್ಲು. ಅವ್ರ ಅಪ್ಪ ಅಮ್ಮ ಅವಳಿಗೆ ಅಂತ ಫಿಕ್ಸ್ ಡೆಪಾಸಿಟ್ಸ್ ನ ಮಾಡಿಟ್ಟಿದ್ರು. ಮತ್ತೆ ಎಷ್ಟೋ ಕಡೆ ಜಾಗಗಳನ್ನ ತೆಗೆದಿಟ್ಟಿದ್ರು. ಮತ್ತೆ ಮೇಘ ಅಪ್ಪ ಅಮ್ಮ ತೀರ್ಕೊಂಡಿದ್ದು ಒಂದು ಆಕ್ಸಿಡೆಂಟ್ ಅಲ್ಲಿ. ಮೇಘಳ ಅಜ್ಜಿ ಮನೆಯಲ್ಲಿ 5 ರೂಮ್ಗಳಿದ್ದಿದ್ರಿಂದ ಅವಳು ಕಂಫರ್ಟಬಲ್ ಆಗಿರುವಂತ ರೂಮ್ಗೆ ಹೋಗಿ ಆ ಲಗೇಜ್ ನ ಇಟ್ಟು ಆ ರೂಮ್ ನ ಸ್ವಲ್ಪ ಕ್ಲೀನ್ ಮಾಡ್ಕೊಂತಾಳೆ. ಮತ್ತೆ ಮೊಮ್ಮಗಳನ್ನ ನೋಡಿದ ಖುಷಿಗೆ ಮೇಘಾಳ ಅಜ್ಜಿ ಒಳ್ಳೆ ಮೀನ್ ಸಾರ್ನ ಮಾಡಿ ಅವಳಿಗೂ ಬಡಿಸಿ ಅವರು ತಿಂದಿ ಇಬ್ರು ಹೋಗಿ ಮಲ್ಕೊಂತಾರೆ. ಮೇಘ ಅವ್ರ ಅಜ್ಜಿ ಮನೆಗೆ ಖುಷಿಯಾಗಿ ಕಾಲ ಕಳಿಬೇಕಂತ ಬಂದಿರ್ತಾಳೆ. ಆದ್ರೆ ಅವಳ ಖುಷಿಗೆ ಒಂದು ಫುಲ್ ಸ್ಟಾಪ್ ಬೀಳತ್ತೆ ಅಂತ ಅವಳಿಗೆ ಗೊತ್ತಿರ್ಲಿಲ್ಲ. ಮೇಘ ಅವಳ ರೂಮ್ಗೆ ಹೋಗಿ ದಿಂಬಕ್ ತಲೆ ಕೊಡ್ತಾ ಇದ್ದಂಗೆನೆ ಒಂದು ಆಳವಾದ ನಿದ್ದೆ ಕೊಟ್ಟೋಗ್ತಾಳೆ. ಮತ್ತೆ ಅವತ್ತಿನ ದಿನ ರಾತ್ರಿ ಅವಳಿಗೆ ಬಿದ್ದಂತ ಕನ್ಸು ತುಂಬಾನೇ ಭಯಂಕರವಾಗಿತ್ತು. ಅವಳ ಕನ್ಸಲ್ಲಿ ಅವಳನ್ನ ಯಾರೋ ಮರಕ್ ಕಟ್ಟಾಕಿದ್ರು. ಮತ್ತೆ ಅವಳ ಸುತ್ತಲೂ ಯಾರೋ ಕಪ್ಪು ಬಟ್ಟೆನಲ್ಲಿ ನಿಂತು ಅವಳನ್ನ ನೋಡ್ತಾ ಮಂತ್ರಗಳನ್ನ ಹೇಳ್ತಾ ಇದ್ರು. ಆ ಮಂತ್ರಗಳನ್ನ ಹೇಳೋ ಸಮಯದಲ್ಲಿ ಯಾವುದೋ ಒಂದು ದೊಡ್ಡ ಹಾವು ಮೇಘಾಳ ಎದುರುಗಡೆ ಬರ್ತಾ ಇದ್ದಿದ್ದನ್ನ ಮೇಘ ನೋಡ್ತಾಳೆ. ಆ ಹಾವು ಮೇಘಾಳ ಹತ್ರ ಬಂದು ಮೇಘನ ಸುತ್ಕೊಳತ್ತೆ. ಸುತ್ಕೊಂತಾ ಇದ್ದಂಗೆ ಮೇಘಾಗೆ ಉಸಿರು ಕಟ್ದಂಗ ಆಗತ್ತೆ. ಆದ್ರೆ ಕನ್ಸಲ್ ಮಾತ್ರ ಉಸಿರು ಕಟ್ತಾ ಇರಲ್ಲ, ಇನ್ ರಿಯಾಲಿಟಿನಲ್ಲಿ ಕೂಡ ಅವಳಿಗೆ ಉಸಿರು ಕಟ್ದಂಗ ಆಗ್ತಾ ಇರತ್ತೆ. ಮತ್ತೆ ಕನ್ಸಿಂದ ಹೊರಗ್ ಬರ್ತಾ ಇದ್ದಂಗೆ ಮೇಘ ಜೋರಾಗಿ ಕಿರ್ಚ್ಕೊಂತಾಳೆ. ಅವಳು ಕಿರ್ಚಿದ ಶಬ್ದ ಕೇಳ್ದಂತ ಅವ್ರ ಅಜ್ಜಿ ಅವಳ ರೂಮಿಗೆ ಬರ್ತಾರೆ. ಬರ್ತಾ ಇದ್ದಂಗೆ ಮೇಘನ ತಪ್ಕೊಂಡು, ಭಯ ಬೀಳ್ಬೇಡ ಮಗ, ಯಾವ್ದೋ ಕೆಟ್ಟ ಕನ್ಸ್ ಕಂಡಿರ್ಬೇಕು, ಮಲ್ಕೊ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನೆಕ್ಸ್ಟ್ ದಿನ ಎದ್ದು ಮೇಘ ಈ ಕನ್ಸಿನ ಬಗ್ಗೆ ಯೋಚನೆ ಮಾಡ್ತಾ ಒಂದು ಮರದ ಕೆಳಗಡೆ ಕೂತ್ಕೊಂಡಿರ್ತಾಳೆ. ಆಗ ಅವ್ರ ಅಜ್ಜಿ ಅವಳಿಗೆ ಅಂತ ಒಂದು ಕಾಫಿ ಮಾಡ್ಕೊಂಡು ಕೊಡ್ತಾರೆ. ಕಾಫಿನ ಕೊಟ್ಟು ಅಜ್ಜಿ ಮೇಘಾಗೆ, ಜಾಸ್ತಿ ನೆನ್ನೆ ಬಿದ್ದಿದ್ ಕನ್ಸ್ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ ಮಗ, ಮೋಸ್ಟ್ಲಿ ನಿನಗೆ ದೃಷ್ಟಿ ಆಗಿರ್ಬೇಕು, ಸಾಯಂಕಾಲ ನಿನ್ಗೆ ದೃಷ್ಟಿ ತೆಗಿತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಮತ್ತೆ ಮೇಘ ಕೂಡ ಕಾಫಿ ಕುಡಿತಾ ಕಾಫಿ ಲೋಟನ ಪಕ್ಕದಲ್ಲಿ ಇಡ್ತಾ ಇದ್ದಂಗೆ ಹೊಟ್ಟೆ ಕ್ಯೂಟ್ಸ್ದಂಗ್ ಆಗತ್ತೆ, ಮತ್ತೆ ವಾಂತಿ ಬರಕ್ ಶುರು ಆಗತ್ತೆ. ಅವಳು ಸರಿ ನನ್ನ ಹೆಲ್ತ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಹತ್ರದಲ್ಲೇ ಇದ್ದಂತ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂತಾಳೆ. ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಬರದೇ ಇಲ್ಲ, ಎಲ್ಲ ನಾರ್ಮಲ್ ಆಗಿತ್ತು. ಹಾಸ್ಪಿಟಲ್ ಇಂದ ವಾಪಸ್ ಬಂದಾಗ ಅವ್ರ ಅಜ್ಜಿ ಎಲ್ಲೋಗಿದ್ದೆ, ಇಷ್ಟೋ ತನಕ ಕಾಣಿಸ್ಲೇ ಇಲ್ಲ ಅಂತ ಕೇಳಿದಾಗ ಇಲ್ಲೇ ಎಲ್ಲೋ ಸುತ್ತಕ್ ಹೋಗಿದ್ದೆ ಅಂತ ಸುಳ್ಳು ಹೇಳಿ ಮೇಘ ಸುಮ್ಮನಾಗ್ಬಿಡ್ತಾಳೆ. ಮತ್ತೆ ಈಗಾಗ್ಲೇ ಮೇಘಳ ದೇಹದಲ್ಲಿ ವೀಕ್ನೆಸ್ ಶುರು ಆಗಿತ್ತು. ಮತ್ತೆ ಮೇಘ ಅವ್ರ ಅಜ್ಜಿ ಮನೆಗೆ ಬಂದು ಬರೀ 2 ದಿನ ಆಗಿತ್ತಷ್ಟೇ. ಮತ್ತೆ ಅವತ್ತಿನ ದಿನ ರಾತ್ರಿ ಕೂಡ ಮೇಘಾಗೆ ಒಂದು ಧ್ವನಿ ಕೇಳಿ ಬರತ್ತೆ. ಆ ಧ್ವನಿ ಅವ್ರ ಅಜ್ಜಿದಾಗಿತ್ತು. ಸರಿ ಅಜ್ಜಿ ಕೂಗ್ತಾ ಇದಾರೆ ಅಂತ ಈಚೆ ಬಂದು ನೋಡಿದಾಗ ಹಾಲಲ್ಲಿ ರೂಮಲ್ಲಿ ಎಲ್ಲೂ ಅವ್ರ ಅಜ್ಜಿ ಕಾಣಿಸ್ಲಿಲ್ಲ. ಮತ್ತೆ ಅವ್ರ ಅಜ್ಜಿ ಧ್ವನಿ ಕೇಳ್ಬರತ್ತೆ, ಆದ್ರೆ ಮನೆ ಈಚೆಯಿಂದ ಕೇಳ್ಬರತ್ತೆ. ಸರಿ ಅಂತ ಹೇಳಿ ಮನೆ ಈಚೆ ಬಾಕಲ್ ತೆಗ್ದೋದಾಗ ಅವ್ರ ಅಜ್ಜಿ ಮನೆ ಮುಂದೆನೆ ಸೌದೆಗಳಿಗೆ ಬೆಂಕಿ ಹಾಕಿ ಅವ್ರ ಕೈಯನ್ನ ಅದ್ರಲ್ಲಿ ಸುಡ್ತಾ, ಬಾ ಮಗ ತಿನ್ನು ಇದನ್ನ ಅಂತ ಮೇಘನ ನೋಡ್ತಾ ಹೇಳ್ತಾರೆ. ಮತ್ತೆ ಸುಟ್ಟಂತ ಆ ಕೈಯನ್ನ ಮೇಘಾಳ ಅಜ್ಜಿ ಕುತ್ಕೊಂಡ್ ತಿಂತಾ ಇರ್ತಾರೆ. ದೃಶ್ಯವನ್ನ ನೋಡಿದಂತ ಮೇಘ ಮನೆ ಡೋರ್ನ ಜೋರಾಗಿ ಹಾಕಿ ಮನೆ ಒಳಗ್ ಬಂದ್ಬಿಡ್ತಾಳೆ. ಆದ್ರೆ ಅವ್ರ ಅಜ್ಜಿ ಇದ್ದಂತ ರೂಮ್ ಓಪನ್ ಆಗಿ, ಯಾಕ್ ಮಗ ಇಷ್ಟು ಜೋರಾಗಿ ಬಾಕ್ಲಾಗ್ದಲ್ಲ ಅಂತ ಹೇಳಿ ಖುದ್ದು ಅವ್ರ ಅಜ್ಜಿ ಈಚೆ ಬರ್ತಾರ ಆ ರೂಮಿಂದ. ಇದನ್ನ ನೋಡಿದಂತ ಮೇಘಾಗೆ ಇನ್ನೂ ಜಾಸ್ತಿ ಶಾಕ್ ಆಗತ್ತೆ. ಯಾಕಂತ ಹೇಳಿದ್ರೆ ಅವ್ರ ಅಜ್ಜಿ ಶಬ್ದ ಕೇಳಿ ಬಂದಾಗ ಮೇಘ ಎಲ್ಲಾ ಕಡೆ ಹುಡುಕ್ತಾಳೆ, ಆದ್ರೆ ಅಜ್ಜಿ ಎಲ್ಲೂ ಕಂಡು ಬರಲ್ಲ. ಆದ್ರೆ ಈಗ ರೂಮಿಂದ ಹೊರಗ್ ಬರ್ತಾ ಇರ್ತಾರೆ. ತಕ್ಷಣ ಮೇಘ ಓಡೋಗಿ ಅವ್ರ ಅಜ್ಜಿ ಕೈಯನ್ನ ಚೆಕ್ ಮಾಡ್ತಾಳೆ. ಆದ್ರೆ ಅವ್ರ ಅಜ್ಜಿ ಕೈ ನಾರ್ಮಲ್ ಆಗೇ ಇತ್ತು. ಮತ್ತೆ ಮೇಘ ಬೆವ್ತಿರೋದನ್ನ ನೋಡಿ ಅವ್ರ ಅಜ್ಜಿ, ಯಾಕ್ ಮಗ ಇವತ್ತು ಕೆಟ್ಟ ಕನ್ಸ್ ನೋಡ್ದೆ ಯಾವ್ದಾನ ಅಂತ ಕೇಳ್ತಾರೆ. ಅದಕ್ಕೆ ಮೇಘ ಕೂಡ ತುಂಬಾ ಸಾಫ್ಟ್ ವಾಯ್ಸ್ ಅಲ್ಲಿ, ಹ್ಞೂ ಅಜ್ಜಿ ತುಂಬಾನೇ ಕೆಟ್ಟ ಕನ್ಸ್ ನೋಡ್ದೆ ಅಂತ ಹೇಳಿ ಅಲ್ಲಿಂದ ಅವಳು ರೂಮ್ ಕೊಟ್ಟೋಗ್ತಾಳೆ. ಆಗ ಅವ್ರ ಅಜ್ಜಿ ಮನ್ಸಲ್ಲೇನೆ, ಅಯ್ಯೋ ಅವಳು ದೃಷ್ಟಿ ತೆಗಿತೀನಿ ಅಂತ ಹೇಳಿದ್ನಲ್ಲ ಬೆಳಗ್ಗೆನೆ, ಮರ್ತೆ ಹೋದೆ, ಸರಿ ಆಯ್ತು ಬಿಡು ನಾಳೆ ತೆಗೆದ್ರೆ ಆಯ್ತು ಅಂತ ರೂಮ್ಗೆ ಹೋಗಿ ಮಲ್ಕೊಂತಾರೆ. ಮತ್ತೆ ನೆಕ್ಸ್ಟ್ ದಿನ ಎಚ್ಚರಿಕೆ ಆದಾಗ ಇನ್ನೂ ಜಾಸ್ತಿ ವೀಕ್ ಆಗಿದ್ಲು. ಮತ್ತೆ ಅದೇ ಮರದ ಹತ್ರ ಹೋಗಿ ಕುತ್ಕೊಂತಾಳೆ. ಮತ್ತೆ ಅವತ್ತಿನ ದಿನ ಅವ್ರ ಅಜ್ಜಿ ಕಷಾಯನ ಮೇಘಾಗ್ ಮಾಡ್ಕೊಟ್ಟು ತಿಂಡಿ ಮಾಡ್ಬೇಕು ಅಂತ ಮನೆ ಒಳಗೆ ಹೊಟ್ಟೋಗ್ತಾರೆ. ಆದ್ರೆ ಎಷ್ಟೊತ್ತಾದ್ರೂ ಮೇಘಳ ಸದ್ದು ಅವ್ರ ಅಜ್ಜಿ ಕೇಳೇ ಬರಲ್ಲ. ಮತ್ತೆ ಈಚೆ ಹೋಗಿ ಮರದ ಹತ್ರ ನೋಡಿದಾಗ ಮೇಘ ಕಂಡು ಬರಲ್ಲ. ಮೇಘಳ ಹೆಸರನ್ನ ಜೋರಾಗಿ ಕೂಗ್ತಾ ಎಲ್ಲಾ ಕಡೆ ಅವಳನ್ನ ಹುಡ್ಕಕ್ ಶುರು ಮಾಡ್ತಾರೆ. ಮನೆ ಎಲ್ಲಾ ಕಡೆ ಹುಡುಕಿದ್ರು ಮೇಘ ಎಲ್ಲೂ ಕಂಡು ಬಂದಿಲ್ಲ. ಅವ್ರ ಅಜ್ಜಿ ಗಾಬರಿಯಿಂದ ಮನೆ ಗೇಟ್ನ ಓಪನ್ ಮಾಡಿ ಈಚೆ ಹೋಗಿ ಹುಡ್ಕಕ್ಕೂ ಶುರು ಮಾಡ್ತಾರೆ. ಆಗ ದೂರದಲ್ಲಿ ಒಂದ್ ಕಡೆ ಮೇಘ ಕಂಡು ಬರ್ತಾಳೆ. ಆದ್ರೆ ಮೇಘ ಯಾವ್ದೋ ಒಂದು ನಾಯನ್ನ ಸಾಯಿಸಿ ಅದರ ಮಾಂಸವನ್ನ ತುಂಬಾ ವಿಚಿತ್ರವಾಗಿ ತಿಂತಾ ಇದ್ಲು. ಇದು ನೋಡ್ದಂತ ಅವ್ರ ಅಜ್ಜಿ ಅವಳನ್ನ ತಡಿಯಕ್ ಶುರು ಮಾಡ್ತಾರೆ. ಆದ್ರೆ ಅವಳು ಯಾವ್ದೋ ಒಂದು ವಿಚಿತ್ರವಾದ ಧ್ವನಿಯಿಂದ ಅವರನ್ನ ಕೆಟ್ಟದಾಗಿ ಬೈಯಕ್ ಶುರು ಮಾಡ್ತಾಳೆ. ಮತ್ತೆ ಅವ್ರ ಅಜ್ಜಿಗಲ್ಲಿ ಏನ್ ತೋಚ್ತೋ ಏನೋ ಗೊತ್ತಿಲ್ಲ, ಜೋರಾಗಿ ಒಂದ್ ಎಳೆದು ಬಿಡ್ತಾರೆ ಮೇಘಾಗೆ. ಅವಳಲ್ಲೇ ಮೂರ್ಛೆ ತಪ್ತಾಳೆ. ಮತ್ತೆ ಅಲ್ಲೇ ಹತ್ರದಲ್ಲಿದ್ದಂತ ಒಂದಿಬ್ರು ಸಹಾಯ ತಗೊಂಡು ಅವಳನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಮೇಘ ಕಣ್ಣು ಬಿಡ್ತಾ ಇದ್ದಂಗೆನೆ ಬೇರೆ ಬೇರೆ ಧ್ವನಿಗಳಿಂದ, ಬೇರೆ ಬೇರೆ ಭಾಷೆಗಳಿಂದ ಅವ್ರ ಅಜ್ಜಿನ ಬೈಯಕ್ ಶುರು ಮಾಡ್ತಾಳೆ. ಮತ್ತೆ ಲಿಟ್ರಲಿ ಮೇಘ ಪಕ್ಕದಲ್ಲಿದ್ದಂತ ಯಾವುದೋ ಒಂದು ವುಡ್ ಪೀಸ್ನ ತಗೊಂಡು ಕೈಗೆ ಕಾಲ್ಗೆಲ್ಲ ಚುಚ್ಕೊಳಕ್ ಶುರು ಮಾಡ್ತಾಳೆ. ಮತ್ತೆ ಅದನ್ನ ಜೋರಾಗಿ ಉಜ್ಜೋಕ್ ಶುರು ಮಾಡ್ತಾಳೆ ಮೈ ಮೇಲೆಲ್ಲ. ಆ ಉಜ್ಜಿದ್ ರಭಸಕ್ಕೆ ರಕ್ತ ಈಚೆ ಬರಕ್ ಶುರು ಆಗತ್ತೆ. ಅದೇ ಸಮಯದಲ್ಲೇ ಮೇಘ ಎದ್ದು ಓಡೋಗಿ ಅಡಿಗೆ ಮನೆಯಿಂದ ಉಪ್ಪು ತಗೊಂಡು ಆ ರಕ್ತ ಬರ್ತಾ ಇದ್ದಿದ್ದ ಜಾಗದ ಮೇಲೆಲ್ಲ ಹಚ್ಕೊಳಕ್ ಶುರು ಮಾಡ್ತಾಳೆ. ಆಗ ಅವ್ರ ಅಜ್ಜಿ ಮೇಘನ ತಡಿಯಕ್ ಹೋದಾಗ ಅವಳಿಂದ ಒಂದು ವಿಚಿತ್ರ ಧ್ವನಿ ಈಚೆ ಬಂದು, ನಿನ್ನ ಮೊಮ್ಮಗಳು ಬದುಕ್ಬೇಕಾ ಸಾಯ್ಬೇಕಾ, ಇವಳಿಂದ ನೀನು ದೂರ ಇರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಅವ್ರ ಅಜ್ಜಿ ಕೂಡ ತಿರ್ಗಾ ಇವಳ ಹತ್ರ ಹೋದ್ರೆ ಇನ್ನೇನ್ ಮಾಡ್ಕೊಂಡ್ಬಿಡ್ತಾಳೋ ಅಂತ ಹೇಳಿ ದೂರ ಸರಿತಾರೆ. ಮತ್ತೆ ಮೇಘ ಕೂಡ ರೂಮ್ಗೆ ಹೋಗಿ ಬಾಕ್ಲಾಕೊಂತಾಳೆ. ಮೇಘ ರೂಮ್ ಬಾಕ್ಲಾಕೊಂಡು ಜೋರಾಗಿ ಒಂದ್ಸಲಿ ಅಳಕ್ ಶುರು ಮಾಡ್ತಾಳೆ. ಇದ್ದಕ್ಕಿದ್ದಂಗೆ ನಗಕ್ ಶುರು ಮಾಡ್ತಾಳೆ. ಮತ್ತೆ ಯಾರ ಜೊತೆನೋ ನನ್ ಯಾಕೆ ಸಾಯಿಸಿದ್ರಿ ಅಂತ ಪ್ರಶ್ನೆ ಮಾಡಕ್ ಶುರು ಮಾಡ್ತಾಳೆ. ಮತ್ತೆ ಇದಿಷ್ಟು ಧ್ವನಿಗಳು ಕೂಡ ಬೇರೆ ಬೇರೆ ಧ್ವನಿಗಳಾಗಿತ್ತು, ಒಂದೇ ಧ್ವನಿ ಆಗಿರ್ಲಿಲ್ಲ. ಈ ಧ್ವನಿಗಳನ್ನ, ಶಬ್ದಗಳನ್ನ ಕೇಳ್ದಂತ ಅವ್ರ ಅಜ್ಜಿ ತುಂಬಾನೇ ಭಯ ಬೀಳ್ತಾರೆ. ಮತ್ತೆ ಹತ್ರದಲ್ಲೇ ಇದ್ದಂಥ ಒಬ್ಬ ಮಾಂತ್ರಿಕರನ್ನ ಮನೆ ಕರ್ಕೊಂಬರ್ತಾರೆ. ಅವ್ರ ಮನೆ ಕರ್ಕೊಂಬರೋದಕ್ಕೆ ಮೇನ್ ರೀಸನ್, ಈಗಾಗಲೇ ಅವ್ರ ಅಜ್ಜಿಗೆ ಡೌಟ್ ಬಂದಿತ್ತು, ಇವಳ ಮೇಲೆ ಯಾವುದೋ ವಾಮಾಚಾರದ ಪ್ರಯೋಗ ಆಗಿದೆ ಅಂತ. ಆ ಮಾಂತ್ರಿಕ ಮನೆಗೆ ಬಂದು ಅವರ ಶಕ್ತಿಯಿಂದ ಆ ಮನೇಲಿ ಏನ್ ನಡೆದಿದೆ ಅಂತ ತಿಳ್ಕೊಳಕ್ ಪ್ರಯತ್ನ ಪಟ್ಟಾಗ ಆಗ ಅವ್ರಿಗೆ ಗೊತ್ತಾಗತ್ತೆ, ಮೇಘ ಕಟಕ ಪ್ರಯೋಗದ ಯಾವುದೋ ಒಂದು ಶಾಪಿತ ವಸ್ತುವನ್ನ ಮುಟ್ಟಿದ್ದಾಳೆ ಅಂತ. ಮತ್ತೆ ಅವ್ರ ಅಜ್ಜಿ ಆ ಮನೇಲಿ ಒಬ್ಬರೇ ಇದ್ದಿದ್ರಿಂದ ಹತ್ರದಲ್ಲೇ ಇದ್ದಂತ ಮಗ, ಮಗಳು ಮತ್ತೆ ಅವ್ರ ಮಕ್ಕಳನ್ನೆಲ್ಲ ಮನೆ ಕರ್ಸ್ಕೊಂತಾರೆ. ಕರೆಸ್ಕೊಂಡು 3 ದಿನದಿಂದ ಈ ಮನೇಲಿ ಏನೇನ್ ನಡೀತಾ ಇದೆ ಮತ್ತೆ ಮೇಘ ಹೆಂಗೆಂಗೆಲ್ಲ ಆಡ್ತಾ ಇದ್ದಾಳೆ ಅಂತ ಮನೆಯವ್ರಿಗೆಲ್ಲರಿಗೂ ತಿಳಿಸ್ತಾರೆ. ಮತ್ತೆ ಮಾಂತ್ರಿಕ ಮತ್ತೊಂದು ವಿಷಯವನ್ನ ಹೇಳ್ತಾನೆ, ನೀವು ಎಷ್ಟು ಬೇಗ ಶಾಪಿತ ವಸ್ತುವನ್ನ ಹುಡುಕ್ತಿರೋ ಮೇಘನ ಉಳಿಸ್ಕೊಳ್ಳೋ ಎಲ್ಲಾ ಪ್ರಯತ್ನನ ನಾನು ಮಾಡ್ತೀನಿ. ಈಗಾಗ್ಲೇ ತುಂಬಾನೇ ಸಮಯ ಮೀರೋಗಿದೆ ಮತ್ತೆ ಮೇಘ ದೇಹದಲ್ಲಿ ನಾನಾ ರೀತಿಯ ಆತ್ಮಗಳು ಪ್ರವೇಶ ಆಗಿದೆ ಅಂತ ಎಚ್ಚರಿಕೆ ನೀಡ್ತಾರೆ. ಮತ್ತೆ ಯಾವ ವಸ್ತು ಮೇಲೆ ಕಟಕ ಪ್ರಯೋಗದ ಶಾಪ ಇದೆಯೋ ಅದು ಚಿನ್ನದಾಗಿದೆ ಅಂತ ಹೇಳ್ತಾರೆ. ಮನೇಲೆಲ್ಲಾರು ಯಾವ ವಸ್ತು ಆಗಿರ್ಬೋದು ಅಂತ ಹುಡ್ಕಾಡಕ್ ಶುರು ಮಾಡ್ತಾರೆ. ಮತ್ತೆ ಅವ್ರ ಅಜ್ಜಿ ಕೂಡ ಲಾಕರ್ ಅಲ್ಲಿ ಇಟ್ಟಿದ್ದಂತ ಗೋಲ್ಡ್ನೆಲ್ಲ ತಗೊಂಬಂದು ಮಾಂತ್ರಿಕರ ಹತ್ರ ಕೊಡ್ತಾರೆ. ಆದ್ರೆ ಮಾಂತ್ರಿಕರಿಗೆ ಆ ಚಿನ್ನದ ಮೇಲೆಲ್ಲ ಯಾವುದೇ ಪ್ರಯೋಗದ ಗುರುತು ಸಿಕ್ಕಿಲ್ಲ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾ ರೂಮ್ಗಳನ್ನ ಹುಡುಕ್ತಾರೆ, ಆದ್ರೆ ಅಲ್ಲಿ ಏನೂ ಸಿಗಲ್ಲ. ಬಟ್ ಅವ್ರಿನ್ನ ಒಂದ್ ರೂಮ್ನ ಮಾತ್ರ ಹುಡುಕಿರಲ್ಲ, ಅದೇ ಮೇಘ ಇದ್ದಂತ ರೂಮ್. ಮೇಘ ರೂಮ್ನ ಒಳಗಿಂದ ಲಾಕ್ ಮಾಡ್ಕೊಂಡಿದ್ಲು. ಬಾಕಲ್ನ ತಟ್ಟಿ ಅಥವಾ ಬಾಕಲ್ನ ಹೊಡೆದು ಒಳಗೋಗೋಷ್ಟು ಧೈರ್ಯ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಿಗೂ ಇರ್ಲಿಲ್ಲ. ಯಾಕಂದ್ರೆ ಈಗಾಗ್ಲೇ ಅಲ್ಲಿಂದ ನೂರಾರು ಜನರ ಮಾತಾಡೋ ಧ್ವನಿಗಳು ಕೇಳಿ ಬರ್ತಾ ಇತ್ತು. ಕೊನೆಗೆ ಮನೆಗೆ ಬಂದಂತ ಮಾಂತ್ರಿಕ ಎಲ್ಲಾರ್ ಕೈಗೂ ತಾಯ್ತವನ್ನ ಕಟ್ಟಿ, ಈ ತಾಯ್ತ ಕಟಕ ಪ್ರಯೋಗದ ಮುಂದೆ 5 ನಿಮಿಷ ಮಾತ್ರ ಕೆಲಸ ಮಾಡತ್ತೆ ಅಂತ ಹೇಳ್ತಾರೆ. ಆ 5 ನಿಮಿಷದಲ್ಲಿ ನೀವು ಹೆಂಗಾನ ಮಾಡಿ ಆ ರೂಮ್ ಒಳಗೆ ಹೋಗಿ ಆ ಚಿನ್ನದ ವಸ್ತು ಎಲ್ಲಿದೆ ಅಂತ ಹುಡ್ಕೊಂಬನ್ನಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಎಲ್ಲಾರು ತಾಯ್ತವನ್ನ ಕಟ್ಕೊಂಡು ಮೇಘಾಳ ರೂಮ್ ಬಾಕ್ಲನ್ನ ಹೊಡೆದಾಕಿ ಒಳಗೋಗಿ ನೋಡಿದಾಗ ಮೇಘ ಮಂಚದಿಂದ 2 ಅಡಿ ಮೇಲೆ ಗಾಳಿನಲ್ಲಿ ತೇಲ್ತಾ ಇದ್ಲು. ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಇದ್ದಿದ್ದು ಒಂದೇ ವಿಷಯ ತಲೆನಲ್ಲಿ, 5 ನಿಮಿಷ ಮಾತ್ರ ಇದೆ ಅಂತ. ಸೊ ಬೇರೆ ಯಾವುದೇ ವಿಷಯದ ಮೇಲೂ ಗಮನ ಕೊಡ್ತೀರಾ ಅವ್ರು ಎಲ್ಲಾ ಕಡೆ ಹುಡ್ಕಕ್ ಶುರು ಮಾಡ್ತಾರೆ. ಆಗ ಅವ್ರಿಗೆ ಕಬೋರ್ಡ್ ಮೇಲ್ಗಡೆ ಒಂದು ಮಾಂಗಲ್ಯ ಸರ ಸಿಗತ್ತೆ. ಆದ್ರೆ ಮೇಘಳ ಕತ್ತಲ್ಲಿದ್ದಂತ ಮಾಂಗಲ್ಯ ಸರ ಅದಾಗಿರ್ಲಿಲ್ಲ. ಈ ಮಾಂಗಲ್ಯ ಸರ ಬೇರೆ ಯಾರ್ದು ಅಲ್ಲ, ಅಜ್ಜಿದಾಗಿತ್ತು. ತಕ್ಷಣ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಆ ಮಾಂಗಲ್ಯ ಸರವನ್ನ ಮಾಂತ್ರಿಕರ ಹತ್ರ ತಗೊಂಬಂದ್ ಕೊಡ್ತಾರೆ, ಅದನ್ನ ಗುರುತ್ ಸಿಗತ್ತಾ ನೋಡಿ ಅಂತ. ಆಗ ತಕ್ಷಣ ಮಾಂತ್ರಿಕ ಆ ಮಾಂಗಲ್ಯ ಸರದ ಮೇಲೆ ಅವ್ರ ಹತ್ರ ಇದ್ದಂತ ಒಂದು ನೀರನ್ನ ಹಾಕ್ ನೋಡ್ತಾರೆ. ಆ ನೀರ್ ಹಾಕ್ತಾ ಇದ್ದಂಗೆ ಆ ನೀರ್ ಕಂಪ್ಲೀಟ್ ಆಗಿ ರೆಡ್ ಆಗಿ ಟರ್ನ್ ಆಗತ್ತೆ. ಮತ್ತೆ ಕಟಕ ಪ್ರಯೋಗ ಅಜ್ಜಿಯ ಮಾಂಗಲ್ಯ ಸರದ ಮೇಲೆ ಮಾಡ್ಲಾಗಿದೆ ಅಂತ ಕನ್ಫರ್ಮ್ ಆಗತ್ತೆ. ಮತ್ತೆ ಮೇಘಳ ದೇಹದಲ್ಲಿದ್ದಂತ ಆತ್ಮಗಳಿಗೆಲ್ಲ ಆ ಮಾಂಗಲ್ಯ ಸರ ಸಿಕ್ಕಾಗಿದೆ ಅಂತ ಗೊತ್ತಾಗತ್ತೆ. ಮತ್ತೆ ಮೇಘಳ ದೇಹವನ್ನ ಆ ಆತ್ಮಗಳೆಲ್ಲ ಒಳ್ಳೆ ಬಾಲ್ ಎಸ್ದಂಗೆ ಆ ಕಡೆಯಿಂದ ಈ ಕಡೆಗೆ ರೂಮ್ ಒಳಗೆ ಎಸ್ದಾಡ್ತಾ ಇತ್ತು. ಮೇಘಳ ದೇಹವನ್ನ ಆತ್ಮಗಳು ಎಸ್ದಾಗ ಅವಳ ದೇಹದಲ್ಲಿ ಮಲ್ಟಿಪಲ್ ಫ್ರಾಕ್ಚರ್ಸ್ ಆಯ್ತು. ಮತ್ತೆ ಮೂಳೆ ಮುರಿಯೋ ಶಬ್ದ ಕ್ಲಿಯರ್ ಆಗಿ ಎಲ್ಲರಿಗೂ ಕೇಳ್ಬಂತು. ಮತ್ತೆ ತಕ್ಷಣ ಮಾಂತ್ರಿಕ ಮೇಘ ಹತ್ರ ಹೋಗಿ ಮೇಘಳ ಕತ್ತ ಹತ್ರ ಒಂದು ಯಂತ್ರವನ್ನ ಇಟ್ಟು ಆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರ್ಗು ಮೇಘನ ಹಾಲ್ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಮತ್ತೆ ಯಂತ್ರದ ಶಕ್ತಿಯಿಂದ ಮೇಘ ಮೂರ್ಛೆ ತಪ್ತಾ ಇದ್ದಂಗೆನೆ ಆ ಮಾಂತ್ರಿಕ ಆದಿತ್ಯ ಹೋಮದ ತಯಾರಿನ ಮಾಡ್ಕೊಳಕ್ ಶುರು ಮಾಡ್ತಾರೆ. ಅಂದಂಗೆ ಆದಿತ್ಯ ಹೋಮ ಅಂತ ಹೇಳಿದ್ರೆ ಸೂರ್ಯದೇವನಿಗೆ ಸಂಬಂಧಪಟ್ಟಂತ ಹೋಮ ಅದು. ಸೂರ್ಯದೇವನ ದೈವಿಕ ಬೆಳಕಿಂದ ಎಂತಹ ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ಸುಡೋ ಅಂತ ತಾಕತ್ತು ಆ ಹೋಮದಲ್ಲಿದೆ. ಮತ್ತೆ ಆ ಹೋಮಕುಂಡದ ಎದುರುಗಡೆನೆ ನವಗ್ರಹ ಮಂಡಲವನ್ನ ತಯಾರಿ ಮಾಡ್ತಾರೆ. ಯಾಕಂದ್ರೆ ಸೂರ್ಯದೇವ ನವಗ್ರಹಗಳ ಅಧಿಪತಿ. ಮತ್ತೆ ಸೂರ್ಯದೇವನ ದೈವಿಕ ಬೆಳಕು ನವಗ್ರಹ ಮಂಡಲದ ಮಧ್ಯದಲ್ಲಿ ಕೂತಿರೋ ವ್ಯಕ್ತಿ ಮೇಲೆ ಬೀಳ್ತಾ ಇದ್ದಂಗೆನೆ ಆ ವ್ಯಕ್ತಿ ಮೇಲಿರೋ ಆ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರ ಹೋಗತ್ತೆ. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಇತ್ತು. ಕಟಕ ಪ್ರಯೋಗವನ್ನ ಮುರಿಬೇಕಂದ್ರೆ ಅದಕ್ಕೊಂದು ನರಬಲಿ ಬೇಕಾಗತ್ತೆ. ಮತ್ತೆ ಆ ಒಂದು ಪ್ರೊಸೀಜರ್ಗೆ ಯಾರ್ ತಾನೇ ಸಿದ್ಧವಾಗ್ತಾರೆ ಮತ್ತೆ ಯಾರ್ ತಾನೇ ಒಪ್ಕೊಂತಾರೆ? ಆದ್ರೆ ಆ ಮಾಂತ್ರಿಕ ಅದಕ್ಕೂ ಒಂದು ವ್ಯವಸ್ಥೆನ ಆಲ್ರೆಡಿ ಮಾಡಿಟ್ಟಿದ್ದ. ಮತ್ತೆ ನಿಮ್ಮ ಮನ್ಸಲ್ಲೆಲ್ಲ ಬರ್ತಾ ಇರ್ಬೋದು, ಇವ್ರನ್ನ ಮಾಂತ್ರಿಕ ಅಂತ ಇದಾರೆ, ಆದ್ರೆ ಈ ಒಳ್ಳೆ ಹೋಮಗಳನ್ನೆಲ್ಲ ಅವ್ರು ಹೆಂಗ್ ಮಾಡಕ್ ಸಾಧ್ಯ ಅಂತ. ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಮಾಂತ್ರಿಕರೇ ಆಗಿರ್ಲಿ ತಾಂತ್ರಿಕರೇ ಆಗಿರ್ಲಿ, ಅವರು ನೆಗೆಟಿವ್ ಎನರ್ಜೀಸ್ ನ ಕಂಟ್ರೋಲ್ ತಗೊಂತಾ ಇದಾರೆ ಅಂದ್ರೆ ಅದಕ್ಕಿಂತ ಮುಂಚೆ ಅವರು ದೈವ ಆರಾಧನೆ ಮಾಡೇ ಮಾಡಿರ್ತಾರೆ. ಮತ್ತೆ ಈ ತರ ಪ್ರಯೋಗಗಳನ್ನ ನಾರ್ಮಲ್ ಆಗಿರೋ ಪಂಡಿತರು ತಡೆಯೋಕ್ ಹೆದರ್ತಾರೆ. ಯಾಕಂದ್ರೆ ಯೂಶಲಿ ಪಂಡಿತರು ನರಬಲಿ ಪ್ರಕ್ರಿಯೆನ ಮಾಡೋ ಹಾಗಿರಲ್ಲ. ಸೊ ಆ ಪ್ರಕ್ರಿಯೆನ ಮಾಡಕ್ಕೆ ಸಾಮರ್ಥ್ಯ ಹೊಂದವರು ಮಾಂತ್ರಿಕರು ಮತ್ತೆ ತಾಂತ್ರಿಕರು ಮಾತ್ರ. ಮತ್ತೆ ಮೇಘನ ಕರ್ಕೊಂಡೋಗಿ ಮಂಡಳದೊಳಗೆ ಕೂರಿಸ್ತಾ ಇದ್ದಂಗೆನೆ ತಿರ್ಗಾ ಅವಳು ಬೇರೆ ಬೇರೆ ಧ್ವನಿಗಳಿಂದ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಬೈಯಕ್ ಶುರು ಮಾಡ್ತಾಳೆ. ಮತ್ತೆ ಮೇಘಾಳ ದೇಹದಲ್ಲಿದ್ದಂತ ಆತ್ಮಗಳು ಈ ಪ್ರಯೋಗವನ್ನ ಯಾರ್ ಮಾಡಿಸಿದ್ದು ಅಂತ ಹೇಳಕ್ ಶುರು ಮಾಡತ್ತೆ. ಅಂದಂಗೆ ಈ ಕಟಕ ಪ್ರಯೋಗವನ್ನ ಮಾಡಿಸಿದ್ದು ಬೇರೆ ಯಾರು ಅಲ್ಲ, ಮೇಘಾಳ ಸ್ವಂತ ಅತ್ತೆ, ಅಂದ್ರೆ ಮೇಘಾಳ ತಂದೆಯ ಅಕ್ಕ. ಮತ್ತೆ ಈ ಪ್ರಯೋಗವನ್ನ ಆಕ್ಚುಲ್ ಆಗಿ ಯಾರ ಮೇಲೆ ಮಾಡಿಸಿದ್ದು ಅಂದ್ರೆ ಮೇಘಾಳ ಅಜ್ಜಿ ಮೇಲೆ. ಮತ್ತೆ ಈಗ ಸಂಬಂಧನ ನೋಡಕ್ ಹೋದ್ರೆ ಅವ್ರ ಅತ್ತೆ ಬೇರೆ ಯಾರು ಅಲ್ಲ, ಆ ಅಜ್ಜಿಯ ಸ್ವಂತ ಮಗಳೇನೆ, ಆ ಸ್ವಂತ ಮಗಳೇನೆ ಅವರ ಸ್ವಂತ ತಾಯಿ ಮೇಲೆ ಕಟಕ ಪ್ರಯೋಗವನ್ನ ಮಾಡಿಸಿರ್ತಾಳೆ. ಮತ್ತೆ ಪ್ರಯೋಗ ನಡೆದಂತ ಮಾಂಗಲ್ಯ ಸರ ಮೇಘಾಳ ಅಜ್ಜಿದಾಗಿತ್ತು. ಮೇಘ ಇದ್ದಂತ ರೂಮಲ್ಲಿ ಮುಂಚೆ ಇದ್ದಿದ್ದು ಅವ್ರ ಅಜ್ಜಿ. ಅವ್ರ ಅಜ್ಜಿ ದಿನ ಮಾಂಗಲ್ಯವನ್ನ ಧರಿಸದೇ ಇದ್ರು ದಿನಕ್ಕೊಂದ್ಸಲಿ ಮಾಂಗಲ್ಯವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡ್ಕೊಳ್ಳೋ ಅಭ್ಯಾಸನ ಇಟ್ಕೊಂಡಿದ್ರು. ಈ ವಿಷಯ ಚೆನ್ನಾಗಿ ಗೊತ್ತಿದ್ದಂತ ಅಜ್ಜಿ ಮಗಳೇನೆ ಅವ್ರ ತಾಯಿ ಮೇಲೆ ಈ ಪ್ರಯೋಗವನ್ನ ಮಾಡಿಸಿರ್ತಾಳೆ. ಮತ್ತೆ ಈ ಪ್ರಯೋಗ ಮಾಡಿಸ್ಬೇಕಂದ್ರೆ ಒಂದು ರೀಸನ್ ಅನ್ನೋದ್ ಬೇಕಲ್ಲ, ಆ ರೀಸನ್ ಏನು ಅಂತ ಹೇಳಿದ್ರೆ, ಅವ್ರ ಅಜ್ಜಿ ಅವರ 0.75% ಆಸ್ತಿನ ಮೇಘಾಳ ಹೆಸರಿಗೆ ಬರಿಬೇಕಂತ ಇದ್ರು. ಎಲ್ಲಿ ಆಸ್ತಿ ಎಲ್ಲ ಮೇಘ ಹೊಟ್ಟೋಗತ್ತೋ ಅನ್ನೋ ಭಯದಲ್ಲಿ ಸ್ವಂತ ತಾಯಿಯನ್ನೇ ಮುಗಿಸೋ ಸಂಚನ್ನ ಇಟ್ಕೊಂಡಿದ್ಲು ಅವ್ರ ಮಗಳು. ಈ ವಿಷಯ ತಿಳಿತಾ ಇದ್ದಂಗೆನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು ಮೇಘಾಳ ಅತ್ತೆಗೆ ಬಾಯಿಗೆ ಬಂದಂಗೆ ಬೈಯಕ್ ಶುರು ಮಾಡ್ತಾರೆ. ಮತ್ತೆ ಮೇಘಾಳನ್ನ ಹೇಗಾದ್ರೂ ಮಾಡಿ ಕಾಪಾಡಿ ಅಂತ ಮಾಂತ್ರಿಕರ ಹತ್ರ ಬೇಡ್ಕೊಳಕ್ ಶುರು ಮಾಡ್ತಾರೆ. ಈ ಎಲ್ಲಾ ಪ್ರೊಸೀಜರ್ ಮುಗಿತಾ ಬರ್ತಾ ಇದ್ದಂಗೆನೆ ಕೊನೆಗೆ ಒಂದು ಪ್ರೊಸೀಜರ್ ಉಳಿಯತ್ತೆ, ಅದೇ ನರಬಲಿ. ಮತ್ತೆ ಆ ಪ್ರೊಸೀಜರ್ಗೆ ಸ್ವಇಚ್ಛೆಯಿಂದ ಮುಂದೆ ಬಂದವರು ಮೇಘಾಳ ಅಜ್ಜಿ. ಇದ್ರಲ್ಲೇ ಗೊತ್ತಾಗತ್ತೆ ಮೇಘಾಳ ಅಜ್ಜಿಗೆ ಮೊಮ್ಮಗಳ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂತ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು ಅವ್ರನ್ನ ತಡಿಯಕ್ಕೆ ತುಂಬಾ ಪ್ರಯತ್ನ ಪಟ್ರು. ಬಟ್ ಅವ್ರು ಯಾರ ಮಾತನ್ನು ಕೇಳಿಲ್ಲ. ಅವ್ರು ಹೋಗಿ ಆ ಬಲಿ ನಡೆಯೋ ಜಾಗದಲ್ಲಿ ತಲೆನ ಕೊಡ್ತಾರೆ. ಮತ್ತೆ ಆ ಮಾಂತ್ರಿಕ ಅದಕ್ಕೆ ನಾಂದಿ ಆಡ್ತಾರೆ. ಮತ್ತೆ ಮೇಘಾಳ ಅಜ್ಜಿ ಅವರ ಪ್ರಾಣ ತ್ಯಾಗವನ್ನ ಮಾಡಿ ಮೇಘಾನ ಉಳಿಸ್ಕೊಂತಾರೆ. ಕೊನೆಗೆ ಮೇಘ ಕೂಡ ಈ ಕಟಕ ಪ್ರಯೋಗದ ಶಾಪದಿಂದ ಮುಕ್ತಿ ಹೊಂದ್ತಾಳೆ. ಮತ್ತೆ ಮೇಘಾಳ ದೇಹದಲ್ಲಿದ್ದಂಥ ಆತ್ಮಗಳು ಅವಳ ದೇಹವನ್ನ ನುಚ್ಚು ನೂರ್ ಮಾಡ್ಬಿಟ್ಟಿತ್ತು. ಅದಕ್ಕೋಸ್ಕರ ಅವಳು 2 ವರ್ಷಗಳ ಕಾಲ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂತಾಳೆ. ಆದ್ರೆ ಮೇಘ ಇವತ್ತಿಗೂ ಸಂಪೂರ್ಣವಾಗಿ ಸರಿ ಹೋಗಿಲ್ಲ. ಅವಳ ದೇಹದಲ್ಲಿ ನೋವುಗಳು ಇವತ್ತಿಗೂ ಕಂಡು ಬರುತ್ತೆ. ದೊಡ್ಡವರು ಸುಮ್ನೆ ಹೇಳಿಲ್ಲ, ಆಸೆಯೇ ದುಃಖಕ್ಕೆ ಮೂಲ ಅಂತ. ಎಲ್ಲಾ ಆಸ್ತಿ ನನ್ಗೆ ಬೇಕು ಅಂತ ಇದ್ದಂತ ಮೇಘಾಳ ಅತ್ತೆಗೆ ಕೊನೆಗೆ ಏನೂ ಸಿಗಲ್ಲ. ಮತ್ತೆ ಅವಳ ಜೊತೆಗಿದ್ದಂತ ಸ್ವಂತ ಮಗ ಮತ್ತೆ ಗಂಡ ಕೂಡ ಬಿಟ್ಟು ಹೋಗ್ತಾರೆ ಅವಳನ್ನ. ಕೊನೆಗೆ ಅವ್ರ ತಾಯಿ ವಾಸವಾಗಿದ್ರಲ್ಲ ಒಂಟಿಯಾಗಿ ಒಂದೇ ಮನೆಯಲ್ಲಿ, ಅದೇ ತರ ಅವರು ಇವಾಗ ಜೀವನ ಕಳೀತಾ ಇದ್ದಾರೆ. ಇವತ್ತಿನ ಈ ಕತೆ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ಒಂದು ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.